ಅದೇ ಬೆಳಗಿನ ಜಾವ ಐದು ಗಂಟೆಗೆ ಬೆಂಗಳೂರಿಂದ ಬರ್ಬೇಕ ಬರ್ತಾ ಇದ್ರು ಒಂದು ನಾಯಿ ಅಡ್ಡ ಬಂದಿದ್ರಿಂದ ಡ್ರೈವರ್ ಅದನ್ನು ತಪ್ಪಿಸ್ಲಿಕ್ಕೆ ಹೋಗಿ ಸ್ವಲ್ಪ ಟ್ರಕ್ಗೆ ಹಾಕಿ ಆಮೇಲೆ ಸರ್ವಿಸ್ ರೋಡ್ ಮೇಲೆ ಹೋಗಿ ಮರಕ್ಕೆ ಗಾಡಿಗೆ ಕುದಿದೆ ದೊಡ್ಡ ಅಪಘಾತ ಆಗಿದೆ ಬಟ್ ಸ್ವಲ್ಪ ಮೈನ್ಯೂಟ್ ಇಂಜರೀಸ್ ಆಗಿದೆ ಅವ್ರಿಗೆ ಇವಾಗ ಚಿತ್ರಿಸ್ಕೊಂಡು ಸಿ ಎಲ್ ಪಿ ಸಭೆ ಮುಗಿಸ್ಕೊಂಡ್ ಬರ್ತಾ ಇದ್ರು ಹಾ ನಿನ್ನೆ ಸಿ ಎಲ್ ಪಿ ಸಭೆ ಮುಗಿಸ್ಕೊಂಡು ಬೈ ರೋಡೆ ಬಿಟ್ರು ಹಾಗಾಗಿ ಅರ್ಲಿ ಮಾರ್ನಿಂಗ್ ಒಂದು ಸಿಕ್ಸ್ ಓ ಕ್ಲಾಕ್ ಈ ಇನ್ಸಿಡೆಂಟ್ ಆಯ್ತು ಮಾವ ಹೇಗಿದ್ದಾರೆ ಮಾವರು ಚೆನ್ನಾಗಿದ್ದಾರೆ ನಿನ್ನೆ ಅವರು ಕೂಡ ಗಾಡಿಯಲ್ಲೇ ಇದ್ರು ಬೆಳಗ್ಗೆ ಇಬ್ಬರು ಒಟ್ಟಿಗೆನೆ ಬರ್ತಾ ಇದ್ರು ಅವ್ರಿಗೂ ಸ್ವಲ್ಪ ಕಿವಿ ಹತ್ರ ಸ್ವಲ್ಪ ಅವರು ರಿಕವರ್ ಆಗ್ತಾ ಇದ್ದಾರೆ ಘಟನೆ ಬೆಳಗ್ಗೆ ಸರಿ ಸುಮಾರು ಒಂದು ಆರು ಗಂಟೆಗೆ ಆಗಿದೆ ಜೊತೆ ಮಾತಾಡಿದೆ ಅವರು ಆರಾಮಾಗಿದ್ದಾರೆ ಎಲ್ಲ ಅವರ ಕ್ಷೇತ್ರದ ಜನರ ಆಶೀರ್ವಾದದಿಂದ ರಾಜ್ಯದ ಜನರ ಆಶೀರ್ವಾದದಿಂದ ದೊಡ್ಡ ಅಪಘಾತದಿಂದ ಪಾರಾಗಿದ್ದಾರೆ ಸ್ವಲ್ಪ ಮೈನ್ಯೂಟ್ ಇಂಜರೀಸ್ ಬ್ಯಾಕ್ ಬೋನ್ ಶಿ ಇಸ್ ನಾಟ್ ಏಬಲ್ ಟು ಮೂವ್ ಹಾಗಾಗಿ ಬೇಗ ಗುಣಮುಖ ಈಗ ಜನರಿಗೆ ಏನ್ ಹೇಳ್ತಾರೆ ತುಂಬಾ ಪ್ಯಾನಿಕ್ ಆಗಬಾರ್ದು ಜನ ಪ್ರತಿ ಪ್ರತಿಯೊಬ್ಬರಿಗೂ ಕೂಡ ಎಷ್ಟೇ ಹೇಳಲಿಕ್ಕೆ ಬಯಸ್ತೀರಿ ಯಾರು ಕೂಡ ಆತಂಕ ಪಡಕ್ ಬೇಗ ತಾಯಿಯವರು ಆರಾಮಾಗಿ ಮತ್ತಷ್ಟು ಜನ